ಶರನವರಾತ್ರಿಯಲ್ಲಿ ಕಳಶ ಸ್ಥಾಪನೆಗೆ ಮಂಗಳಕರ ಸಮಯ, ವಿಧಾನ ಮತ್ತು ನಿಯಮ ತಿಳಿದುಕೊಳ್ಳಿ ಸಂಪೂರ್ಣ ಮಾಹಿತಿ. ಕಳಶ ಸ್ಥಾಪನೆಗೆ ಮಂಗಳಕರ ಸಮಯ. ಪಂಚಾಂಗದ ಪ್ರಕಾರ ಈ ವರ್ಷ ಮಹಾನವಮಿ ಮಾಸದ ಶುಕ್ಲ ಪಕ್ಷದ ಪ್ರತಿಪದ ದಿನಾಂಕವು ಅಕ್ಟೋಬರ್ ಮೂರರಂದು ಬೆಳಗಿನ ಜಾವ ಪ್ರಾರಂಭವಾಗುತ್ತದೆ. ಈ ದಿನಾಂಕವು ಅಕ್ಟೋಬರ್ ನಾಲ್ಕರಂದು ಎರಡು ಐವತ್ತೆಂಟರವರೆಗೆ ಮಾನ್ಯವಾಗಿರುತ್ತದೆ. ನವರಾತ್ರಿ ಕಳಶ ಸ್ಥಾಪನಾ ಪೂಜೆ ನಿಯಮ ಏನಿದೆ? ಹಿಂದೂ ಧರ್ಮದಲ್ಲಿ ಶಾರದೀಯ ನವರಾತ್ರಿಯಲ್ಲಿ ಕಳಶವನ್ನು ಸ್ಥಾಪಿಸುವುದು ವಿಶೇಷ ಮಹತ್ವವನ್ನು ಹೊಂದಿದೆ. ಆದ್ದರಿಂದ ನವರಾತ್ರಿಯ ಮೊದಲ ದಿನ ಕಳಶವನ್ನು ಪ್ರತಿಷ್ಠಾಪಿಸುವ ಮೂಲಕ ಎಲ್ಲರೂ ಪೂಜೆಯನ್ನು ಪ್ರಾರಂಭಿಸುತ್ತಾರೆ. ಮಾತೆ ದುರ್ಗಾದೇವಿಯು ಕಳಶದಲ್ಲಿ ನೆಲೆಸುತ್ತಾಳೆ ಮತ್ತು ನವರಾತ್ರಿ ಉದ್ದಕ್ಕೂ ಪೂಜಿಸಲಾಗುತ್ತದೆ ಎಂದು ನಂಬಲಾಗಿದೆ. ಕಳಶದ ಸ್ಥಾಪನೆಗೆ ಮಂಗಳಕರ ಸಮಯವು ವಿಶೇಷ ಪ್ರಾಮುಖ್ಯತೆಯನ್ನು ಹೊಂದಿದೆ, ಏಕೆಂದರೆ ಕಳಶದ ಸ್ಥಾಪನೆ ಇಲ್ಲದೆ ಪೂಜೆಯನ್ನು ಪೂರ್ಣವಾಗಿ ಪರಿಗಣಿಸಲಾಗುವುದಿಲ್ಲ ಅಥವಾ ಪೂಜೆಯ ಪೂರ್ಣ ಫಲಿತಾಂಶವನ್ನು ಸಾಧಿಸಲಾಗುವುದಿಲ್ಲ. ನವರಾತ್ರಿಯ ಮೊದಲ ದಿನ ಕಳಶವನ್ನು ಬೆಳಗ್ಗೆ ಶುಭ ಮುಹೂರ್ತದಲ್ಲಿ ಸ್ಥಾಪಿಸಲಾಗುತ್ತದೆ. ಕಳಶ ಸ್ಥಾಪನೆಗೆ ಮಂಗಳಕರ ಸಮಯ. ಪಂಚಾಂಗದ ಪ್ರಕಾರ ಈ ವರ್ಷ ಅಶ್ವಯುಜ ಮಾಸದ ಶುಕ್ಲ ಪಕ್ಷದ ಪ್ರತಿಪದ ದಿನಾಂಕವು ಅಕ್ಟೋಬರ್ ಮೂರರಂದು ಬೆಳಗಿನ ಜಾವ ಪ್ರಾರಂಭವಾಗುತ್ತದೆ. ಈ ದಿನಾಂಕವು ಅಕ್ಟೋಬರ್ ನಾಲ್ಕರಂದು ಎರಡು ಐವತ್ತೆಂಟರವರೆಗೆ ಮಾನ್ಯವಾಗಿರುತ್ತದೆ. ಇಂತಹ ಪರಿಸ್ಥಿತಿಯಲ್ಲಿ ಉದಯತಿಥಿಯ ಆಧಾರದಲ್ಲಿ ಈ ವರ್ಷ ಅಕ್ಟೋಬರ್ ಮೂರು ಗುರುವಾರದಿಂದ ಶಾರದೀಯ ನವರಾತ್ರಿ ಆರಂಭವಾಗಲಿದೆ. ಕಳಶ ಸ್ಥಾಪನೆಗೆ ಶುಭ ಸಮಯ. ಶಾರದೀಯ ನವರಾತ್ರಿಯ ಮೊದಲ ದಿನದಂದು ಕಳಶವನ್ನು ಸ್ಥಾಪಿಸಲು ಎರಡು ಮಂಗಳಕರ ಸಮಯಗಳಿವೆ. ಕಳಶ ಸ್ಥಾಪನೆಗೆ ಮೊದಲ ಶುಭ ಮುಹೂರ್ತ ಬೆಳಗ್ಗೆ ಆರು ಹದಿನೈದರಿಂದ ಏಳು ಇಪ್ಪತ್ತೆರಡರವರೆಗೆ ಮತ್ತು ಘಟಸ್ಥಾಪನೆ ಒಂದು ಗಂಟೆ ಆರು ನಿಮಿಷ ಸಮಯ ಸಿಗುತ್ತದೆ. ಇದಲ್ಲದೆ ಮಧ್ಯಾಹ್ನ ಕಳಶ ಸ್ಥಾಪನೆಯ ಸಮಯವು ಅಭಿಜಿತ್ ಮುಹೂರ್ತದಲ್ಲಿದೆ. ಇದು ಅತ್ಯುತ್ತಮ ಸಮಯ ಎಂದು ಪರಿಗಣಿಸಲಾಗಿದೆ. ನೀವು ಹನ್ನೊಂದು ನಲವತ್ತಾರರಿಂದ ಹನ್ನೆರಡು ಮೂವತ್ತ್ಮೂರರವರೆಗೆ ದಿನದ ಯಾವುದೇ ಸಮಯದಲ್ಲಿ ಕಳಶವನ್ನು ಸ್ಥಾಪಿಸಬಹುದು. ನೀವು ಮಧ್ಯಾಹ್ನ ನಲವತ್ತೇಳು ನಿಮಿಷಗಳ ಶುಭ ಮುಹೂರ್ತವನ್ನು ಪಡೆಯುತ್ತೀರಿ.
ಕಳಶವನ್ನು ಸ್ಥಾಪಿಸುವ ವಿಧಾನ. ಕಳಶವನ್ನು ಸ್ಥಾಪಿಸಲು ಶುದ್ಧ ಮತ್ತು ಪವಿತ್ರ ಸ್ಥಳವನ್ನು ಆರಿಸಿ ಮತ್ತು ಈ ಸ್ಥಳವು ಪೂರ್ವ ಅಥವಾ ಉತ್ತರ ದಿಕ್ಕಿನಲ್ಲಿರಬೇಕು. ಕಳಶವನ್ನು ಪ್ರತಿಷ್ಠಾಪಿಸುವ ಸಮಯದಲ್ಲಿ ಅಕ್ಕಿ, ಗೋಧಿ, ಬಾರ್ಲಿ, ಹೆಸರು ಕಾಳು, ನಾಣ್ಯಗಳು, ಕೆಲವು ಎಲೆಗಳು, ಗಂಗಾಜಲ, ತೆಂಗಿನಕಾಯಿ, ಕುಂಕುಮ, ರಂಗೋಲಿಯನ್ನು ಕಳಶದಲ್ಲಿ ಹಾಕಿ ಅದರ ಮೇಲೆ ತೆಂಗಿನಕಾಯಿಯನ್ನು ಇರಿಸಿ. ಕಳಶದ ಬಾಯಿಗೆ ದಾರವನ್ನು ಕಟ್ಟಿ ಕುಂಕುಮದಿಂದ ತಿಲಕ ಇಡಿ ಮತ್ತು ಕಳಶವನ್ನು ಪೀಠದ ಮೇಲೆ ಸ್ಥಾಪಿಸಿ. ಅಷ್ಟಭುಜಾಕೃತಿಯ ಕಮಲವನ್ನು ಮಾಡಿ ಕಳಶವನ್ನು ಅಲಂಕರಿಸಿ. ಮಾತೃದೇವಿಯ ಮಂತ್ರಗಳನ್ನು ಪಠಿಸಿ ಮತ್ತು ಕಳಶದಲ್ಲಿ ನೀರನ್ನು ಹಾಕಿ ಮತ್ತು ಧೂಪವನ್ನು ಬೆಳಗಿಸಿ. ಕಳಶವನ್ನು ಸ್ಥಾಪಿಸುವ ನಿಯಮಗಳು. ನವರಾತ್ರಿಯ ಮೊದಲ ದಿನದಂದು ಕಳಶವನ್ನು ಸ್ಥಾಪಿಸುವಾಗ ಶುದ್ಧವಾಗಿರಿ. ಕಳಶದ ಪ್ರತಿಷ್ಠಾಪನೆಯ ಸಮಯದಲ್ಲಿ ಮನಸ್ಸಿನಲ್ಲಿ ಯಾವುದೇ ನಕಾರಾತ್ಮಕ ಭಾವನೆಗಳು ಇರಬಾರದು. ಇಡೀ ನವರಾತ್ರಿಯಲ್ಲಿ ವಿಧಿವಿಧಾನಗಳ ಪ್ರಕಾರ ಕಳಶವನ್ನು ಪೂಜಿಸಿ. ಶಾರದೀಯ ನವರಾತ್ರಿಯ ದಿನ ನವಮಿ ತಿಥಿಯಂದು ಪೂಜೆ ಮಾಡಿ ಕಳಶವನ್ನು ವಿಸರ್ಜಿಸಿ. ಕಳಶ ಸ್ಥಾಪನೆಯ ಪ್ರಾಮುಖ್ಯತೆ. ಮಾತೆ ದುರ್ಗಾದೇವಿಯು ಕಳಶದಲ್ಲಿ ನೆಲೆಸಿದ್ದಾಳೆ ಎಂಬ ನಂಬಿಕೆ ಇದೆ. ಕಳಶವನ್ನು ಸ್ಥಾಪಿಸುವುದರಿಂದ ಭಕ್ತರು ಮನಸ್ಸನ್ನು ಶಾಂತಗೊಳಿಸುತ್ತದೆ ಮತ್ತು ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ. ಕಳಶವನ್ನು ಸ್ಥಾಪಿಸುವ ಮೂಲಕ ಎಲ್ಲ ಇಷ್ಟಾರ್ಥಗಳು ನೆರವೇರುತ್ತವೆ ಮತ್ತು ದುರ್ಗಾ ಮಾತೆಯು ಯಾವಾಗಲೂ ಕುಟುಂಬದ ಸದಸ್ಯರನ್ನು ಆಶೀರ್ವದಿಸುತ್ತಾಳೆ. ಇದಲ್ಲದೆ ಕಳಶವನ್ನು ಸ್ಥಾಪಿಸುವುದರಿಂದ ಮನೆಯಲ್ಲಿ ಧನಾತ್ಮಕ ಶಕ್ತಿ ಬರುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಂತಹ ಯೂಸ್ಫುಲ್ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಈ ವಿಡಿಯೋ ಕೊನೆ ತನಕ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು.